ಆತ್ಮೀಯರೇ ನಮಸ್ತೆ. ನಾನು ನೇರವಾಗಿ ಕಥೆಯನ್ನು ಪ್ರಾರಂಭಿಸ್ತಾ ಇದ್ದೇನೆ. ಇದರ ಕಥೆಯ ಅಂತ್ಯದಲ್ಲಿ ತಮಗೆ ಈ ಒಂದು ಕಥೆಯ ಸಾರಾಂಶ, ತತ್ವ, ಒಂದು ಮುಖ್ಯವಾದಂತಹ ನಮ್ಮ ಜೀವನಕ್ಕೆ ಅಳವಡಿಸಬೇಕಾದಂತಹ ಒಂದು ಅಂಶ ನಮಗೆ ಸಿಗುತ್ತದೆ. ಆದ್ದರಿಂದ ಈ ಒಂದು ಕಥೆಯನ್ನು ಕೊನೆಯವರೆಗೂ ನೋಡಿ. ಒಂದು ದಿನ ಒಬ್ಬ ರಾಜ ಬೇಟೆಗಾಗಿ ತನ್ನ ಸಹಚರರೊಂದಿಗೆ ಕಾಡಿಗೆ ಹೋಗುತ್ತಾನೆ. ಹಾಗೆ ಹೋಗುವಾಗ ಬೇಟೆಗಾಗಿ ಅಲ್ಲಿ ಇಲ್ಲಿ ಅಲೆದಾಡುತ್ತಿರುವಾಗ ಎಲ್ಲರೂ ಒಬ್ಬರಿಂದೊಬ್ಬರು ದೂರವಾಗುತ್ತಾರೆ. ಹಾಗೆಯೇ ರಾಜನು ಸಹ ತನ್ನ ಸಹಚರರಿಂದ ದೂರವಾಗುತ್ತಾನೆ. ಹೀಗೆ ಅಲೆದಾಡುವಾಗ ಅವನಿಗೆ ತುಂಬ ಬಾಯಾರಿಕೆಯಾಗುತ್ತದೆ. ನೀರಿಗಾಗಿ ಎಲ್ಲ ಕಡೆ ಹುಡುಕಾಡುತ್ತಾನೆ, ಆದರೆ ನೀರು ಸಿಗುವುದಿಲ್ಲ. ಅವನಿಗೆ ಸತ್ತೇ ಹೋಗುತ್ತೇನೆ ಎಂಬ ಭಾಸವಾಗುವಷ್ಟು ನೀರಡಿಕೆಯಾಗುತ್ತದೆ. ಏನೇ ಆಗಲಿ ಮುಂದೆ ನೋಡಿದರಾಯಿತು ಎಂದು ಹಾಗೆಯೇ ಕುದುರೆಯ ಮೇಲೆ ಮುಂದೆ ಬರುತ್ತಾನೆ. ಸ್ವಲ್ಪ ದೂರದಲ್ಲಿ ಬರುತ್ತಾ ಇರುವಾಗ ಒಬ್ಬ ವ್ಯಕ್ತಿ ದನಗಳನ್ನು ಮೇಯಿಸುತ್ತಾ ಒಂದು ನೀರಿನ ಹೂಜಿಯೊಂದಿಗೆ ಕುಳಿತಿರುತ್ತಾನೆ. ಪ್ರಾಣವೇ ಉಳಿಯಿತೆಂದು ರಾಜನು ಆ ವ್ಯಕ್ತಿಯ ಹತ್ತಿರ ಬರುತ್ತಾನೆ. ಅವನಿಗೆ ನನಗೆ ಕುಡಿಯಲು ನೀರು ಕೊಡಿ ಎಂದು ಕೇಳುತ್ತಾನೆ. ಆಗ ವ್ಯಕ್ತಿ ಹೇಳುತ್ತಾನೆ, ನಾನು ನಿನಗೆ ನೀರು ಕೊಟ್ಟರೆ ನೀನು ನನಗೆ ಏನು ಕೊಡುತ್ತೀಯಾ ಎಂದು ಕೇಳುತ್ತಾನೆ. ನಾನು ನಿನಗೆ ಬಂಗಾರದ ನಾಣ್ಯ ಕೊಡುತ್ತೇನೆ ಎನ್ನುತ್ತಾನೆ. ಆಗ ವ್ಯಕ್ತಿ ಒಂದು ಲೋಟ ನೀರು ಕೊಡಲು ಸಹ ನಿರಾಕರಿಸುತ್ತಾನೆ. ರಾಜ ಪರಿಪರಿಯಾಗಿ ಬೇಡಿಕೊಂಡು, ನೀನು ನೀರು ಕೊಡದೆ ಹೋದರೆ ನನ್ನ ಪ್ರಾಣ ಹೋಗುತ್ತದೆ, ನೀರು ಕೊಡು ಎಂದು ಅಂಗಲಾಚಿ ಬೇಡುತ್ತಾನೆ. ಹಾಗಾದರೆ ಒಂದು ಲೋಟದ ನೀರಿನ ಬದಲಿಗೆ ಮತ್ತೇನು ಕೊಡುತ್ತೀಯಾ ಎಂದು ಕೇಳಿದಾಗ ಆ ರಾಜ ಹೇಳುತ್ತಾನೆ, ನನ್ನ ಅರ್ಧ ರಾಜ್ಯವನ್ನು ಕೊಡುತ್ತೇನೆ ಎಂದು ರಾಜ ಹೇಳುತ್ತಾನೆ. ಅದಕ್ಕೂ ಸಹ ದನ ಕಾಯುವವ ಒಪ್ಪುವುದಿಲ್ಲ. ರಾಜನು ದೀನತೆಯಿಂದ, ನಾನು ಜೀವಮಾನದಲ್ಲಿ ಗಳಿಸಿದ ಎಲ್ಲ ಹಣ, ಖಜಾನೆ, ರಾಜ್ಯವನ್ನೆಲ್ಲ ಕೊಡುತ್ತೇನೆ ಎಂದು ಹೇಳುತ್ತಾನೆ. ಆಗ ವ್ಯಕ್ತಿ ಹೇಳುತ್ತಾನೆ, ನೀನು ಇಲ್ಲಿಯವರೆಗೆ ಇನ್ನೊಬ್ಬರಿಗೆ ಮೋಸ ಮಾಡಿ ಗಳಿಸಿದ ಎಲ್ಲ ಸಂಪತ್ತು ಈ ಒಂದು ಲೋಟ ನೀರಿಗೆ ಸಮಾನ ಆಯಿತು. ನಿನ್ನ ಪ್ರಾಣ ಉಳಿಸಲು ನೀನು ಗಳಿಸಿದ ಸಂಪತ್ತು ಸಹಾಯವಾಗುತ್ತಿಲ್ಲ. ಪ್ರಾಣ ಸಂಪತ್ತಿನ ಮುಂದೆ ಬೆಳ್ಳಿ, ಬಂಗಾರ, ವಜ್ರ, ವೈಡೂರ್ಯದ ಬೆಲೆ ಶೂನ್ಯ ಎಂದು ಒಂದು ಲೋಟ ನೀರನ್ನು ನೀಡಿದ. ಹಸಿದವರಿಗೆ, ಬಾಯಾರಿದವರಿಗೆ ಅನ್ನ ನೀರು ನೀಡುವುದು ಮನುಷ್ಯನ ಧರ್ಮ. ಆದ್ದರಿಂದ ನಾವು ಜೀವನದಲ್ಲಿ ಒಳ್ಳೆಯ ಕರ್ಮವೆಂಬ ಸಂಪತ್ತನ್ನು ಗಳಿಸಬೇಕು. ನಾವು ಮಾಡುವ ಕರ್ಮ ನಮ್ಮ ಲಾಭದ ಜೊತೆಗೆ ಇನ್ನೊಬ್ಬರಿಗೂ ಸಹ ಲಾಭವಾಗಿರಬೇಕು, ಹೌದಲ್ವಾ?
ಆತ್ಮೀಯರೇ, ಮುಂದಿನ ವಿಡಿಯೋದಲ್ಲಿ ಹೊಸ ತತ್ವದೊಂದಿಗೆ, ಹೊಸ ನೀತಿಯೊಂದಿಗೆ, ಹೊಸ ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.